ಡಾಕ್ಟರ್ ರಂಗನಾಥ್ ಅವರೇ, ಕೆಳಗಡೆ ಅಷ್ಟು ಜನ ಮುಖಂಡರಿದ್ದಾರೆ, ಮೇಲ್ಗಡೆ ಅಷ್ಟು ಜನ ಮುಖಂಡರಿದ್ದಾರೆ, ಯಾರ ಹೆಸರು ಕೂಡ ಹೇಳಲಿಕ್ಕೆ ಹೋಗೋದಿಲ್ಲ. ಎಲ್ಲ ಗೌರವಾನ್ವಿತ ಮುಖಂಡರುಗಳೇ, ಇವತ್ತು ನಾನು ಹತ್ತು ಗಂಟೆಗೆ ಹತ್ತುವರೆಗೆ ಇಲ್ಲಿ ಬರ್ಬೇಕಾಗಿತ್ತು, ಎರಡು ಗಂಟೆಗಳ ಕಾಲ ತಡವಾಗಿ ಬಂದಿದ್ದೇನೆ. ಮೊದಲು ತಮ್ಮ ಕ್ಷಮೆಯನ್ನ ಕೋರ್ತೇನೆ. ನಾನೇನೋ ಕರೆಕ್ಟ್ ಆಗಿ ಹತ್ತು ಗಂಟೆಗೆ ನಾನು ಈಗ ಅದು ಹ್ಯಾಂಡ್ ಪೋಸ್ಟ್ ಹತ್ರ ಇದ್ದೆ, ಅಡ್ಡ ಹಾಕಿರೋರು ಮುಟ್ಟಿದ್ದೀಗ ನಾನು ನಾನು ಇಲ್ಲಿ ಕರೆಕ್ಟ್ ಟೈಮಿಗೆ ಬರಬೇಕು ಅಂತ ಹೇಳಿ ನಾನು ಒಂಬತ್ತುವರೆಗೆ ಬಿಟ್ಟೆ. ಸೊ ಇವತ್ತು ಇಪ್ಪತ್ತ ಆರನೇ ತಾರೀಕು ಲೋಕಸಭಾ ಚುನಾವಣೆ. ಈ ಚುನಾವಣೆಯಲ್ಲಿ ತಮ್ಮ ಆಶೀರ್ವಾದವನ್ನ ಮತ್ತೊಮ್ಮೆ ಕೋರಿ ನಾನು ಇಲ್ಲಿ ಬಂದಿದ್ದೇನೆ. ನಾನೇನು ಹೆಚ್ಚಿಗೆ ಮಾತನಾಡ್ಲಿಕ್ಕೆ ಹೋಗೋದಿಲ್ಲ. ನಾನ್ ಕೇಳೋದಿಷ್ಟೇ, ನಾನ್ ಮಾಡಿರೋ ಕೆಲಸಕ್ಕೆ ಕೂಲಿ ಕೊಡಿ ಅಂತ ಕೇಳಲಿಕ್ಕೋಸ್ಕರ ಇಲ್ಲಿ ಬಂದಿದ್ದೇನೆ. ನಾನು ಕುಣಿಗಲ್ ತಾಲೂಕಿನ ರೈತರ, ಯುವಕರ, ಮಹಿಳೆಯರ ಕಷ್ಟ ಸುಖಗಳಿಗೆ ಎಲ್ಲಾ ಸಂದರ್ಭದಲ್ಲೂ ಸ್ಪಂದಿಸಿದ್ದೇನೆ. ಇವತ್ತು ಉಚ್ಚಮಾಸ್ತಿಗೌಡರಿರ್ಬೋದು, ವೈ ಕೆ ರಾಮಮೋಹನ್ ಇರ್ಬೋದು, ಅವರ ಕನಸನ್ನ ನನಸು ಮಾಡ್ಬೇಕು ಅಂತಕ್ಕಂಥ ಪ್ರಯತ್ನವನ್ನ ನಾನು ಮಾಡಿದ್ದೇನೆ. ಇವತ್ತು ಬೇರೆ ಬೇರೆಯವರು ಬೇರೆ ಬೇರೆ ರೀತಿಯಲ್ಲಿ ವ್ಯಾಖ್ಯಾನಗಳನ್ನ ಮಾಡ್ಬೋದು. ಈ ಕ್ಷೇತ್ರಕ್ಕೆ ನಾನೊಬ್ಬನೇ ಎಂ ಪಿ ಅಲ್ಲ, ಬಹಳ ಹಿಂದಿನಿಂದಲೂ ಕೂಡ ಎಂ ಪಿ ಆಗಿದ್ದಾರೆ. ಮೊನ್ನೆ ಕುಮಾರಸ್ವಾಮಿ ಅವರು ಕೂಡ ಎರಡು ಬಾರಿ ಎಂ ಪಿ ಆಗಿದ್ರು. ನಿಮ್ಗೊಂದ್ ಬಾರಿ ಆಗಿದ್ರು, ಆ ಕಡೆಗೆ ಒಂದ್ ಬಾರಿ ಆಗಿದ್ರು. ಇದೊಂದು ಕುಣಿಗಲ್ ಒಂದ್ ಬಿಟ್ಟು ಉಳಿದಿದ್ದೆಲ್ಲ ಎರಡನೇ ಬಾರಿ ಅವರು. ಸೊ ನೀವು ಅನೇಕರನ್ನ ನಾಯಕರುಗಳನ್ನ ನೋಡಿದ್ದೀರಿ. ನಾನೇನು ಹೊಸಬ ಅಲ್ಲ. ನನ್ನ ಕಾರ್ಯವೈಖರಿ, ನಾನು ಜನರ ಜೊತೆ ಜನರ ಕಷ್ಟ ಸುಖಗಳಿಗೆ ಯಾವ ರೀತಿಯಾಗಿ ಕೆಲಸ ಮಾಡ್ತಾ ಬಂದಿದ್ದೇನೆ ಅಂತಕ್ಕಂಥದ್ದನ್ನು ಕೂಡ ತಾವೆಲ್ಲರೂ ಕೂಡ ಗಮನಿಸಿದ್ದೀರಿ. ನಾನು ನಿಮ್ಮ ಪಂಚಾಯತಿಗೆ ಬಂದು ನಿಮ್ಮ ಪಂಚಾಯತಿನಲ್ಲೂ ಕೂತು ನಿಮ್ಮ ಕಷ್ಟ ಸುಖಗಳನ್ನ ಕೇಳ್ತಾ ತಾಲೂಕು ಆಡಳಿತ ಯಾವ ರೀತಿ ಕೆಲಸ ಮಾಡಬೇಕು, ಒಂದು ಪಂಚಾಯತಿ ಯಾವ ರೀತಿ ಇರಬೇಕು ಅಂತಕ್ಕಂಥದ್ದನ್ನು ಕೂಡ ಎಲ್ಲ ವಿಚಾರಗಳನ್ನ ಅರ್ಥ ಮಾಡಿಕೊಂಡು ಕೆಲಸ ಮಾಡ್ತಾ ನಿಮ್ಮ ಒಬ್ಬ ಸೋದರನಾಗಿ, ನಿಮ್ಮ ಮಗನಾಗಿ ನಾನು ಕೆಲಸ ಮಾಡಿದ್ದೇನೆ.
ಅಥವಾ ನಾನೇನು ಯಾವುದೇ ಪಕ್ಷ, ಯಾವುದೇ ಜಾತಿ ಅಥವಾ ಇನ್ಯಾವುದೋ ವರ್ಗಕ್ಕೆ ಸೇರಿದವರು ಅಂತ ಹೇಳಿ ಅವರಿಗೆ ಸೀಮಿತವಾಗಿ ನಾನು ಕೆಲಸ ಮಾಡಿದವನಲ್ಲ. ನಾನು ಎಲ್ಲರ, ಇಡೀ ಕುಣಿಗಲ್ ತಾಲೂಕಿನ ಎಲ್ಲ ಜನರ ಹಿತದೃಷ್ಟಿಯನ್ನ ಕಾಪಾಡೋ ನಿಟ್ಟಿನಲ್ಲಿ ನಾನು ಪ್ರತಿಯೊಂದು ಹಂತದಲ್ಲೂ ಕೂಡ ಕೆಲಸ ಮಾಡ್ಕೊಂಡು ಬಂದಿದ್ದೇನೆ. ಈ ಚುನಾವಣೆಯಲ್ಲಿ ನಿಮ್ಮ ಸ್ವಾಭಿಮಾನದ ಮತವನ್ನ ನಾನು ಕೇಳ್ತಾ ಇದ್ದೇನೆ. ಯಾವ ಸ್ವಾಭಿಮಾನದ ಮತ ಅಂತ ಹೇಳಿದ್ರೆ, ಇಲ್ಲಿ ನಿಮ್ ತಾಲೂಕವರು ಅಂತ ಹೇಳಿ ನಾಗರಾಜಯ್ಯನವರಾಗ್ಲಿ, ಕೃಷ್ಣಕುಮಾರ್ ಅವರಾಗ್ಲಿ ಅಥವಾ ಬೇರೆಯವರಾಗ್ಲಿ ಇಲ್ಲಿ ಯಾರು ನಿಂತಿಲ್ಲ. ಇಲ್ಲಿ ನಿಂತಿರೋರೇ ಬೇರೆಯವರು, ಹಾಸನ ಜಿಲ್ಲೆಯವರು. ನಾನು ನಿಮ್ಗೆ ಸೇವೆ ಮಾಡಿದ್ದೀನಿ, ಸೇವೆ ಮಾಡ್ತಾ ಇದ್ದೀನಿ. ನಿಮ್ಮ ಕನಸಿನ ಹೇಮಾವತಿ ನೀರು ಇವತ್ತು ಹರಿಯುವಂತೆ ಮಾಡಿದ್ದೇವೆ. ಒಂದಷ್ಟು ಕೆರೆ ತುಂಬಿಸುವಂತ ಕಾರ್ಯಕ್ರಮಗಳನ್ನು ಅನುಷ್ಠಾನ ಮಾಡಿದ್ದೇವೆ. ಮುಂದಿನ ದಿನಗಳಲ್ಲಿ ಶಾಶ್ವತವಾಗಿ ಹೇಮಾವತಿ ನೀರು ನಿಮಗೆ ಬರಬೇಕು ಅಂತ ಹೇಳಿ ಸುಮಾರು ಒಂಬೈನೂರು ಕೋಟಿಗೂ ಹೆಚ್ಚು ಹಣವನ್ನ ಇವತ್ತು ಮಂಜೂರಾತಿಯನ್ನ ಮಾಡಿಸಿ ಈ ಭಾಗಕ್ಕೆ ಶಾಶ್ವತವಾಗಿ ನೀರು ಬರುವಂತ ಕೆಲಸ ಈಗಾಗಲೇ ಪ್ರಾರಂಭ ಆಗಿದೆ. ಬೇಕು ಅಂದ್ರೆ ಹೋಗಿ ನೋಡ್ಕೊಂಡು ಬರ್ಬೋದು, ಕೆಲಸ ಪ್ರಾರಂಭ ಆಗಿದೆಯಾ ಇಲ್ವಾ ಅಂತ ಹೇಳಿ. BJP ಯವರು, ದಳದವರು ವಿರೋಧ ಮಾಡ್ತಾ ಇದ್ದಾರೆ. BJP ಯವರು ಮತ್ತು ದಳದವರು ತುಮಕೂರು ಜಿಲ್ಲೆನಲ್ಲಿ ವಿರೋಧ ಮಾಡ್ತಾ ಇದ್ದಾರೆ. ಆದ್ರೆ ಈ ನಾಯಕರುಗಳು ಯಾವತ್ತೂ ಕೂಡ ಇಲ್ಲ, ಇದು ಕುಣಿಗಲ್ಗೆ ನಮಗೆ ಬೇಕು ಅಂತ ಹೇಳಿ ಒಂದೇ ಒಂದು ಮಾತನ್ನು ಕೂಡ ಅವ್ರು ಹೇಳಲಿಲ್ಲ. ಸೊ ಹಾಗಾಗಿ ಇವತ್ತು ನಿಮ್ಮ ಸ್ವಾಭಿಮಾನದ ಮತ, ನಿಮ್ಮ ನೀರಿಗಾಗಿ ನಿಮ್ಮ ಮತವನ್ನ ನನಗೆ ಆಶೀರ್ವಾದ ಮಾಡೋದ್ರ ಮುಖಾಂತರ ತಾವು ಸಹಾಯ ಮಾಡಬೇಕು ಅಂತ ಕೇಳಲಿಕ್ಕೋಸ್ಕರ ನಾನು ಬಂದಿದ್ದೇನೆ. ನಿಮ್ಗೇನು ಆಬ್ಲಿಗೇಷನ್ಸ್ ಏನಿಲ್ಲ, ಏನೋ ನೀವು ವೋಟ್ ಹಾಕ್ಲೇಬೇಕು BJP ಗೆ ಅಂತ. ಕಾರಣ ಏನು ಅಂತ ಅಂದ್ರೆ, ಅವ್ರು ನಿಮ್ ಜಿಲ್ಲೆಯವರು ಅಲ್ಲ, ನಿಮ್ ಕಷ್ಟ ಸುಖ ನೋಡೋರು ಅಲ್ಲ, ಆ ಅವ್ರೇನ್ ಕೆಲ್ಸನೂ ಮಾಡ್ಕೊಟ್ಟಿಲ್ಲ.
ಏನು ಓಟ್
ಅಥವಾ ಏನೋ ನಾಗರಾಜಯ್ಯನ ಮನೆಯವ್ರು ನಿಂತವ್ರೆ ಅಂತ ನಾಗರಾಜಯ್ಯನ ಮನೆಯವ್ರಿಗೂ ಹಾಕೋಂಗಿಲ್ಲ,
ಹೌದು, ಕೃಷ್ಣಕುಮಾರ್ ಅವ್ರ ಮನೆ
ಕೃಷ್ಣ ಕುಮಾರ್ ಮನೆಯವ್ರು ನಿಂತವ್ರೆ ಅಂತ ಕೃಷ್ಣಕುಮಾರ್ ಮನೆಯವರು ಇನ್ನಲ್ಲ. ಈಗ ಉಳ್ಕೊಂಡಿರೋನ್ ಯಾರು?
ನೀವೇ.
ನಾನೊಬ್ನೇ. ಅದಕ್ಕೆ ನಿಮ್ ಕೈ ಮುಗಿದು ಕೇಳ್ತಾ ಇದ್ದೀನಿ, ನಿಮ್ಮ ಮನೆಯ ಮಗನಾಗಿ ನೀವು ಯಾವುದೇ ಪಕ್ಷದಲ್ಲಿರಿ, ಯಾರ ಜೊತೆನೇ ಗುರುತಿಸ್ಕೊಂಡಿರಿ, ಈ ಕುಣಿಗಲ್ ತಾಲೂಕಿನ ಅಭಿವೃದ್ಧಿಗೆ ನಾನು ನಿಮ್ಮ ಮಗನಾಗಿ ಕೆಲಸ ಮಾಡ್ತಾ ಇದ್ದೇನೆ. ನನಗೆ ನೀವು ಆಶೀರ್ವಾದ ಮಾಡಬೇಕು. ಇವತ್ತು ಸರ್ಕಾರ ಈ ರಾಜ್ಯದಲ್ಲಿ Congress ಸರ್ಕಾರ ಇದೆ. ಸನ್ಮಾನ್ಯ DK Shivakumar ಅವರು, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ನಿಮ್ ಜೊತೆ ಇದ್ದಾರೆ.